ನಮಸ್ತೆ ಸರ್, ನನ್ನ ಹೆಸರು ಗೌತಮ್ ಅಂತ. ಆ, ಮೂಲತಃ ಮೈಸೂರಿನವನೇ ನಾನು. ಪಿ ಯು ಸಿನಲ್ಲಿ ನಂದು ಏನು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮೂರು ಸಬ್ಜೆಕ್ಟ್ ಕೂಡ ಫೇಲ್ ಆಗಿತ್ತು. ದಿಕ್ತೋಚ್ದಂಗೆ ಆಗೋಗಿತ್ತು, ಹೆಂಗೆ ಮಾಡೋದು, ಹೆಂಗೆ ಓದ್ ನಾವು ಪಾಸ್ ಮಾಡ್ಕೊಳ್ಳೋದು ಅನ್ನೋದು. ಯಾಕೆಂದರೆ ಪಾಸ್ ಮಾಡಲೇಬೇಕು ಅಂತ ರೆಗ್ಯುಲರ್ ಸ್ಟೂಡೆಂಟ್ಸ್ಗಳಿಗೆ ಸಿಗುತ್ತೆ ಟ್ಯೂಷನ್ಸ್ಗಳು ಸರ್, ಬಟ್ ಇಂಥವ್ರಿಗೆ ನಮ್ಮಂಥವ್ರಿಗೆ ಸಿಗ್ತಾ ಇರಲಿಲ್ಲ. ಸೊ ಅವತ್ತಿನ ದಿವಸ ಸ್ವಲ್ಪ ಕಷ್ಟ ಆಗಿತ್ತು. ಕೊನೆಗೆ ನಮಗೆ ಈ ಇನ್ಸ್ಟಿಟ್ಯೂಟ್ ಬಗ್ಗೆ ಗೊತ್ತಾಗಿ ನಾನು ಮತ್ತು ನನ್ನ ಸ್ನೇಹಿತರುಗಳು ಒಂದು ಇಬ್ಬರು ಮೂರು ಜನ ಬಂದಿದ್ವಿ, ಸೇರ್ಕೊಂಡ್ವಿ ಸರ್. ಇವತ್ತಿನ ದಿವಸ ಅವತ್ತಿನ ದಿವಸ ನಾವು ಎಡವಿದ್ವಿ ನಿಜ ಸರ್, ಬಟ್ ಇವತ್ತಿನ ದಿವಸ ಸರ್ ಬೆಂಗಳೂರಿನಲ್ಲಿ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ನಾವುಗಳೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅದೇ ನಮ್ಗಳಿಗೆ ಏನೋ ಥರ ಖುಷಿ ಕೊಡುತ್ತೆ ನಮಗೆ. ನಮ್ಮನ್ನು ಇವತ್ತಿನ ದಿವಸ ನಾವು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದೀವಿ, ಮಾತಾಡ್ತಾ ಇದ್ದೀವಿ ಅಂತ ಅಂದರೆ ಇಲ್ಲಿ ನಮಗೆ ಈ ಸಂಸ್ಥೆನಲ್ಲಿ ನಮ್ಗೆ ತುಂಬಿರುವಂತಹ ಧೈರ್ಯ ಇರ್ಬೋದು, ತಾಳ್ಮೆ ಇರ್ಬೋದು, ತುಂಬ ದೊಡ್ಡದು ಸರ್ ಅದು. ಆ್ಯಂಡ್ ಇದು ಬರೀ ನಮ್ಮ ಬ್ಯಾಚು ಇನ್ನೊಂದು ಬ್ಯಾಚು ಅಂತ ಅಷ್ಟೇ ಅಲ್ಲ, ಸತತವಾಗಿ ಇಪ್ಪತ್ತೈದು ವರ್ಷಗಳ ಕಾಲ ಇದು ಮಾಡ್ಕೊಂಡು ಬಂದಿದೆ ಸರ್. ಇದು ಇದೇ ಸೇವೆ ಮಾಡ್ಕೊಂಡು ಬಂದಿದೆ. ಹಾಗಾಗಿ ತುಂಬ ಖುಷಿ ಅನ್ನೋದಿದೆ ಸರ್ ನಮಗೆ. ಈ ಸಂಸ್ಥೆಗೆ ಏನಾದರೂ ನಾವು ಮತ್ತೆ ವಾಪಸ್ ಏನಾದರೂ ಕೊಡಬೇಕು, ಒಳ್ಳೇದನ್ನು ಮಾಡ್ಕೊಡ್ಬೇಕು ಅಂತ ಅನ್ನೋದು. ಹಾಗಾಗಿ ನಾವುಗಳೆಲ್ಲರೂ ಕೂಡ ಒಟ್ಟಾಗಿ ಈ ಸ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಗೆ ನಾವುಗಳೆಲ್ಲ ಪಾಲ್ಗೊಂಡಿದ್ದೀವಿ. ಕರ್ಜಗಿ ಸರು, ಕೃಷ್ಣೇಗೌಡರು ಸರ್ ಮಾತು ಕೇಳೋದೇ ಚಂದ. ಅಂಥದ್ರಲ್ಲಿ ಬೆಂಗಳೂರು ಅಲ್ಲಿ ಇಲ್ಲಿ ಅಂತ ಎಲ್ಲ ಅಲಿಬೇಕು. ಅಂಥದ್ರಲ್ಲಿ ನಮ್ಮ ಈ ಸಂಸ್ಥೆಯ ಬೆಳ್ಳಿ ಹಬ್ಬಕ್ಕೆ ಬಂದಿರೋದು ಅವರಂತೂ ನಮ್ಗದೊಂಥರ ಏನೋ ಒಂಥರ ನಿಜಕ್ಕೂ ಒಂಥರ ಈ ಶಿವರಾತ್ರಿ ಯುಗಾದಿಗಿಂತ ಮೀರಿಸ್ದಂಗೆ ಏನೋ ಒಂಥರ ಅವ್ರುಗಳ ಮಾತು ಕೇಳೋದು ಅಂದರೆ ನಮ್ಗೆ ಹಬ್ಬದ ಖುಷಿ ಇದ್ದಂಗಿದೆ. ತುಂಬ ಖುಷಿ ಆಗುತ್ತೆ ಸರ್. ಇನ್ನು ಎಷ್ಟೊಂದು ವಿಚಾರಗಳಿದೆ ಅವ್ರುಗಳ ಬಗ್ಗೆ ಎಲ್ಲ ಮಾತಾಡುವಂಥ. ನಮ್ಮ ಸಂಸ್ಥೆಯವ್ರುಗಳು ಮಾತ್ರ ಸರ್ ತುಂಬ ಖುಷಿ ಪಡಬೇಕು ನಾವುಗಳು. ಇವತ್ತಿನ ದಿವಸ ದುಡ್ಡಿನ ಮೇಲೇ ಎಷ್ಟೊಂದು ಟ್ಯೂಷನ್ಸ್ಗಳು ಅದು ಇದು ಅಂತ ನಡೆಯುತ್ತೆ. ಕಮ್ಮಿ, ತುಂಬ ಕಮ್ಮಿ ಅಮೌಂಟ್ನಲ್ಲಿ ಫೀಸ್ ತಗೊಂಡು ಕೊಟ್ಟಿರೋ ಫೀಸ್ಗೆ ನೀವು ಪಾಸ್ ಆದರೆ ನಾವು ಫೀಸ್ ತಗೊಳ್ತೀವಿ, ಇಲ್ದಿದ್ರೆ ಅದನ್ನು ಕೂಡ ನಿಮಗೆ ಮರುಪಾವತಿ ಮಾಡ್ತೀವಿ ನಿಮಗೆ ಅಂತ ಅಂದ್ಕೊಂಡು ಹೇಳಿ ನಮ್ಗಳಿಗೆಲ್ಲ ವಿದ್ಯೆ ಕೊಟ್ಟವರು. ಸೊ ಅವ್ರುಗಳನ್ನೆಲ್ಲ ತುಂಬ ನೆನೆಸ್ಕೊಳ್ಬೇಕು ಸರ್. ಖುಷಿ ಇದೆ ನನಗೆ. Thank you sir, ನಮಸ್ತೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.